ಕೂರ್ತಾ ಇದ್ರು. ಈ ಥರ ನನಗೆ ಅವಳ ಪರಿಚಯ ಆಯಿತು. ಆ ನಂತರ ಅವರಮ್ಮನ ಪರಿಚಯ ಆಯಿತು. ಅವರ ಅಮ್ಮನಿಂದ ನನ್ನ ಮಗಳಿಗೆ ತುಂಬ ನಾನು ಬಟ್ಟೆಗಳನ್ನು ಹೊಲಿಸ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಹೊಲಿದಿದ್ದಾರೆ. ಆ ಥರ ನನ್ನ ಬಾಂಧವ್ಯ, ನಮ್ಮಿಬ್ಬರ ಬಾಂಧವ್ಯ ಬೆಳೀತು.
Thank you.
ಆಮೇಲೆ ಅವರು ನನ್ನ ಒಂದು ಸ್ಟೇಟಸ್ಗಳನ್ನು ನೋಡಿದಾಗೆ, ನೀವು ಈ ಥರ ಸಾಹಿತ್ಯ ಕಾರ್ಯಕ್ರಮನ ಮಾಡ್ತೀರಾ, ಏನು ಹೇಗೆ ಅಂತ ಕೇಳಿದಾಗ ಅದ್ರ ಬಗ್ಗೆ ನಾನು ವಿವರಣೆ ಹೇಳಿದೆ, ನೀವು ಕೂಡ ಬರಬಹುದು ಅಂತ ಹೇಳಿದೆ. ಅವರು ನನ್ನ ಮಾತಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಬಂದರು. ಎರಡು ಮೂರು ತಿಂಗಳು ಮಗಳನ್ನು ಕರ್ಕೊಂಡು ಅವ್ರಿಗೆ ತುಂಬ ಈ ನಿಟ್ಟಿನಲ್ಲಿ ಖುಷಿ ಆಯಿತು. ಹಾಗೆ ನಾನು ಎಮರ್ಜೆನ್ಸಿ ತುರ್ತು ಪರಿಸ್ಥಿತಿ ಟೈಮ್ಗಳಲ್ಲಿ ಬಿಟ್ಟು ನಾನು ಬರ್ತೀನಿ ಮೇಡಮ್ ಅಂತ ಹೇಳಿದ್ರು. ಹಾಗೆ ಇದುವರೆಗೂ ಕೂಡ ಅವ್ರಿಗೆ ಆದಾಗ ಬಂದು ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಇದ್ದಾರೆ. ಮತ್ತೆ ಈ ದಿನದಲ್ಲಿ ಅವಳು ವೇದಿಕೆಯ ಮುಖ್ಯ ಅತಿಥಿಯಾಗಿ ಅಮರಶಿಲ್ಪಿ ಜಕಣಾಚಾರಿ ಬಗ್ಗೆ ಅವಳು ಸ್ಪೀಚ್ ಕೊಡ್ತಾ ಇದ್ದಾಳೆ ಅಂತ ಅಂದರೆ ನನಗೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. Thank you ನಿಸರ್ಗ.
ಇದೇ ನಮ್ಮ ಭಾಗ್ಯ.
ಆನಂತರ ಹೇಮಲತಾ ಮೇಡಮ್ ಚುಟುಕು ಪರಿಷತ್ತಿಂದ ನಮಗೆ ತುಂಬ ಪರಿಚಯ ಆಯಿತು. ಅವರು ಕೂಡ.